ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಆ, ಸಮರ್ಥನೀಯತೆ ಅಂದ್ರೆ Sustainability ಬಗ್ಗೆ ತಿಳಿದುಕೊಳ್ಳೋಣ. ಸಮರ್ಥನೀಯತೆ ಅಂದ್ರೆ Sustainability ಎಲ್ಲರೂ ಏನ್ ಅನ್ಕೊಂಡಿದಾರೆ ಅಂದ್ರೆ ಇದು ಆ, ಮೂರು ಯಂತ್ರಗಳು ಏನಪ್ಪಾ ಅಂದ್ರೆ Reduce, Reuse ಮತ್ತೆ Recycle. ನಾವು ಕನ್ನಡದಲ್ಲಿ ಕಡಿಮೆ ಬಳಕೆ, ಮರುಬಳಕೆ ಹಾಗೂ ಪುನರ್ಬಳಕೆ ಅಂತ ಅನ್ನತ್ತೆ. ಕೇವಲ ಒಂದು ಪ್ರಸ್ತಾವನೆ ಅಷ್ಟೇ ಅಲ್ಲ, ಇದರ ಬಳಕೆ ಕ್ರಮವಾಗಿರುತ್ತದೆ ಹಾಗೂ ಇರಬೇಕು. ಆ, ಮೊದಲನೆಯ ತತ್ವ ಬಂದು Reduce ಅಂದ್ರೆ ಕಡಿಮೆ ಬಳಕೆ. ಅಂದ್ರೆ ನಾವು ಉಪಯೋಗಿಸುವ ವಸ್ತುಗಳನ್ನೇ ನಾವು ಕಡಿಮೆ ಮಾಡಬಹುದು. ತುಂಬಾ ಅಗತ್ಯವಿರುವ ಅತಿ ಅವಶ್ಯಕ ವಸ್ತುಗಳನ್ನು ಮಾತ್ರ ಖರೀದಿ ಮಾಡಬೇಕು ಅಥವಾ ಪೂರ್ಣವಾಗಿ ಬಳಸಬೇಕು. ಇದರಿಂದ ನಮ್ಮ ದಿನನಿತ್ಯದ ಏನು ಒಂದು ಆ, ಕಸ ಉತ್ಪನ್ನ ಆಗುತ್ತದೆ ಅದು ಕಡಿಮೆ ಆಗುತ್ತದೆ ಹಾಗೂ ಬಳಸುವಿಕೆನೂ ಕಡಿಮೆ ಆಗುತ್ತದೆ. ಅದೇ Reuse ಅಂದರೆ ಮರುಬಳಕೆ. ಒಂದು ವಸ್ತುವನ್ನು ಬೇರೆಂದು ರೀತಿಯಲ್ಲಿ ನೀವು ಉಪಯೋಗಿಸಬಹುದು. ಉದಾಹರಣೆಗೆ ಹಳೆಯ ಬಟ್ಟೆಗಳನ್ನು ದಾನ ಮಾಡುವುದು ಅಥವಾ ಅದರಿಂದ ಚೀಲಗಳು ಅಥವಾ ಬೇರೆ ಉಪಯುಕ್ತ ವಸ್ತುಗಳನ್ನು ತಯಾರಿಸುವುದು. ಇದರಿಂದ ಹಳೆಯ ವಸ್ತು ಹೊಸ ರೂಪದಲ್ಲಿ ಪುನರ್ಬಳಕೆ ಆಗುತ್ತದೆ. ಆ, ಮೂರನೇ ಹಾಗೂ ಕೊನೆಯ ತತ್ವ ಬಂದು Recycle ಅಂದ್ರೆ ಪುನರ್ಬಳಕೆ. ಪುನರ್ಬಳಕೆ ಏನಪ್ಪಾ ಅಂದ್ರೆ ವ್ಯರ್ಥವನ್ನ ಹೊಸ ರೀತಿಯಲ್ಲಿ ಪರಿಷ್ಕರಿಸುವುದು. Recycle ಮುಖ್ಯವೇ, ಬಟ್ ಅದಕ್ಕಿಂತ ಮೇಲೂ Reduce ಮತ್ತು Reuse ಏನು ಒಂದು ಕಡಿಮೆ ಬಳಕೆ ಹಾಗೂ ಮರುಬಳಕೆ ತುಂಬಾ ಪ್ರಭಾವಶಾಲಿಯಾದಂತ ಒಂದು ತತ್ವಗಳು. ಸೊ ನಮ್ಮ ಪ್ಲಾನೆಟ್ ಉಳಿಸಲು ಮೊದಲ ಹೆಜ್ಜೆ ಅಂದ್ರೆ ಕಡಿಮೆ ಬಳಕೆ. ಅದು ನಮ್ಮ ಮಂತ್ರವಾಗಿರಲಿ. ಸಮರ್ಥನೀಯತೆಯನ್ನು ನಾವು ಎಲ್ಲರೂ ಅರಿತು ಕ್ರಮವಾಗಿ ಅನುಸರಿಸೋಣ.